ವೀಕ್ಷಕರೇ, ಬಸವರಾಜ ಪಾಟೀಲ್ ಯತ್ನಾಳ್ bjp ಯಿಂದ ಹೊರದಬ್ಬಲ್ಪಟ್ಟ ಶಾಸಕ. ಆದರೆ ಅವರ ಮನಸ್ಥಿತಿ bjp ಗೆ ಹೋಗುವುದಕ್ಕಾಗಿದೆ. ಅದಕ್ಕೆ ಬೇಕಾದ ವೇದಿಕೆಗಳನ್ನು ಸಿದ್ಧಪಡಿಸ್ಕೊಳ್ತಾ ಇದ್ದಾರೆ ಮತ್ತು ನಾನು ನಿಮಗೆ ಎಷ್ಟು ಅನಿವಾರ್ಯ ಅನ್ನೋದನ್ನು ಬೇರೆ ಬೇರೆ ವೇದಿಕೆಗಳಲ್ಲಿ ತೋರಿಸ್ತಾ ಇದ್ದಾರೆ. ಅಂತಹದ್ದೇ ಒಂದು ಪ್ರಕ್ರಿಯೆ ನಿನ್ನೆ ನಡೀತು. ಹೌದು, ಅವರು ಮೈಸೂರು ನಾಡ ಹಬ್ಬ ಅಥವಾ ಕನ್ನಡ ನಾಡಿನ ನಾಡ ಹಬ್ಬ ದಸರಾದ ವಿಷಯದಲ್ಲಿ ನೀಡಿರುವ ಪ್ರತಿಕ್ರಿಯೆ, ನನಗೆ ಮುಸ್ಲಿಮರು ಬೇಡ ಎನ್ನುವುದು ಅವರ ಮನಸ್ಥಿತಿ ಒಪ್ಕೊಳ್ಳುವ, ಆದರೆ ದಲಿತರೂ ಬೇಡ, ಹೌದು, ಇದನ್ನು ಅವರು ನೇರವಾಗಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಅಂದರೆ ಚಾಮುಂಡಿ ದೇವಿಗೆ ಹೂವು ಮೂಡಿಸುವ ಪ್ರಕ್ರಿಯೆಯಲ್ಲಿ ದಲಿತರಿಗೂ ಕೂಡ ಅವಕಾಶ ಕೊಡೋದಿಲ್ಲ ಅಂತ ಒಮ್ಮೆ ಹೇಳಿದರು. ಆ ವಿಷಯದಲ್ಲಿ ಮತ್ತೆ ಚರ್ಚೆ ಬಂತು. ಚರ್ಚೆಯ ಬಳಿಕ ಅವರು ಮಾಧ್ಯಮದವರ ಎದುರುಗಡೆ ಬಂದರು. ಮಾಧ್ಯಮದವರು ಅವರನ್ನು ಕೇಳಿದರು, ನೀವು ಈ ವಿಷಯದಲ್ಲಿ ಕ್ಷಮೆ ಕೇಳುತ್ತೀರಾ? ಹೌದು, ಆ ವ್ಯಕ್ತಿ ಅದೇ ದರ್ಪದಿಂದ ಹೇಳಿದ್ದು, ಇಲ್ಲ, ನಾನು ಕ್ಷಮೆ ಕೇಳೋದಿಲ್ಲ, ಕ್ಷಮೆ ಕೇಳುವ ನಾಟಕ ಮಾಡಿಲ್ಲ ಮತ್ತು ನನ್ನ ಹೇಳಿಕೆ ತಿರುಚಲಾಗಿದೆ ಅಂತ ಕೂಡ ನಾನು ಹೇಳಲ್ಲ, ನನ್ನ ಹೇಳಿಕೆ ಸ್ಪಷ್ಟವಾಗಿದೆ, ನಾನು ದಲಿತ ಮಹಿಳೆಯರಿಗೂ ಕೂಡ ದಲಿತ ಮಹಿಳೆಗೂ ಕೂಡ ಚಾಮುಂಡಿ ದೇವಿಗೆ ಹೂವು ಮುಡಿಸುವ ಪ್ರಕ್ರಿಯೆಯನ್ನು ಒಪ್ಪಲ್ಲ. ಅಂದರೆ ನಾನೆಷ್ಟು ದೊಡ್ಡ ದಲಿತ ವಿರೋಧಿ, ನಾನೆಷ್ಟು ಶೂದ್ರ ವಿರೋಧಿ, ನಾನೆಷ್ಟು ದ ಜನ ವರ್ಗದ ವಿರೋಧಿ ಅನ್ನೋದನ್ನು ಅವರು ಸ್ಪಷ್ಟಪಡಿಸಿದರು. ಈ ಹಿನ್ನೆಲೆಯಲ್ಲಿ ಮಹಿಳೆಯರ ಅಭಿಪ್ರಾಯ ನಾವು ಸಂಗ್ರಹಿಸಬೇಕು ಅಂತ ಅನಿಸ್ತು. ಮಹಿಳೆಯೊಬ್ಬರ ಮಾತನ್ನು ನಿಮ್ಮ ಎದುರುಗಡೆ ಇಡ್ತಾ ಇದ್ದೇವೆ. ಅಂದರೆ ಇವರು ವೈದ್ಯೆಯಾಗಿದ್ದಾರೆ ಮತ್ತು ಲೇಖಕಿಯಾಗಿದ್ದಾರೆ, ಸಾಮಾಜಿಕ ಕಾರ್ಯಕರ್ತೆಯೂ ಕೂಡ ಹೌದು. Doctor H S Anupama. S, ನಿಮ್ಮೆದುರು ಎಚ್ ಎಸ್ ಅನುಪಮರವರ ಮಾತು ಇದೆ, ಕೇಳಿ. ಇದು ಈ ಮನಸ್ಥಿತಿಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಮೇಡಮ್?
ಬಸವರಾಜ್ ಪಾಟೀಲ್ ಯತ್ನಾಳ್ ಅವರು ಏನ್ ಮಾತಾಡ್ತಾರೆ, ಹೆಂಗ್ ಮಾತಾಡ್ತಾರೆ, ಅವ್ರ ತಲೆ ಒಳಗೇನಿದೆ, ಮನ್ಸೊಳಗೇನಿದೆ ಅದೇನು ಹತ್ತಲ್ಲ ಈ ದೇಶಕ್ಕೆ, karnataka ಕ್ಕೆ. ನಿಮ್ಗೂ ಗೊತ್ತು, ನಮಗೂ ಗೊತ್ತು. ಅವ್ರಿಗೆ ಹೇಳಿರೋದ್ರೊಳಗೆ ನಂಗೇನು ಆಶ್ಚರ್ಯ ಇಲ್ಲ. ಅವ್ರು ಈ ತರ ಮಾತಾಡೋರಿಲ್ಲ. ಅವ್ರ ಮನ್ಸೊಳಗೇನು ಸಮ ಸಮಾಜ ಆ ಥರದ್ದು ಯಾವುದೂ ಇಲ್ಲ. ಅವರಿಂದ ನಾವು ಉದಾತ್ತವಾಗಿರೋ ಯಾವುದನ್ನು ನಿರೀಕ್ಷೆ ಮಾಡೋ ಹಂಗಿಲ್ಲ. ಆಮೇಲೆ ದಲಿತ ಮಹಿಳೆಗೂ ಬಿಡಲ್ಲ ಅಂತ ಹೇಳೋದಿದೆಯಲ್ಲ, ಅದೂ ಏನಿಲ್ಲ. ದಲಿತ ಅಂದ್ರೆ ಶೂದ್ರಾತಿ ಶೂದ್ರ ಸಮುದಾಯಗಳು ಮತ್ತು ಆ ಬೇರೆ ಧರ್ಮದವರು ಒಟ್ಟು ಸೇರಬಾರದು ಅನ್ನೋದು ಅದು ಹಿಡನ್ ಅಜೆಂಡಾ ಅಲ್ಲ, ಓಪನ್ ಅಜೆಂಡಾ. ನೀವು ಎಲ್ಲ ಕಡೆ ಎಲ್ಲೆಲ್ಲಿ ಗಲಭೆ ಆಗ್ತಾ ಇದೆಯೋ ಹಂಗ್ ಅಲ್ಲೆಲ್ಲ ನೋಡಿದ್ರು ನಮಗೆ ಏನ್ ಗೊತ್ತಾಗುತ್ತೆ ಅಂತಂದ್ರೆ, ಆ ಬಹುಸಂಖ್ಯಾತರ ಧರ್ಮದ ಹೆಸರಲ್ಲಿ ಶೂದ್ರಾತಿ ಶೂದ್ರ ಸಮುದಾಯಗಳು ಮತ್ತು ಅಲ್ಪಸಂಖ್ಯಾತ ಸಮುದಾಯಗಳು ಅವ್ರ ಮಧ್ಯೆನೇ ಬಿರುಕು ಹುಟ್ಟಿಸಿ ಅವರಿಬ್ರು ಒಟ್ಟಾದ್ರೆ ನಮಗ್ ಕಷ್ಟ ಅನ್ನೋದು ಒಂದಿದೆಯಲ್ಲ, ಈ ಅಜೆಂಡಾನ ಇಟ್ಕೊಂಡೆ ಅದನ್ನೆಲ್ಲ ಮಾಡ್ತಿರೋದು. ಇದು ಓಪನ್ ಅಜೆಂಡಾ ಇದೆ ಅವರದ್ದು. ನನಗಿಲ್ಲಿ ಕೆಲವು ವಿಚಾರಗಳನ್ನ ಏನ್ ಹೇಳ್ಬೇಕು ಅಂತಂದ್ರೆ, ಮೊದಲನೇದಾಗಿ ನಾನ್ ಹೇಳಕ್ ಇಷ್ಟಪಡೋದು, ದಸರಾನ ನಾಡ ಹಬ್ಬ ಅನ್ಬೇಕೆ ಅನ್ನೋದ್ರ ಬಗ್ಗೆನೇ ನನಗೆ ಪ್ರಶ್ನೆಗಳಿದಾವೆ. ಇದನ್ನ ಆಚರಿಸ್ತಾ ಇದ್ದಾರೆ, ಅದು ಬೇರೆ ವಿಚಾರ. ಆದ್ರೂ ಸಹ ಭಾರತ ಒಂದು ಸೆಕ್ಯುಲರ್ ಜಾತ್ಯತೀತ ದೇಶ ಆಗಿರೋದ್ರಿಂದ ಇಲ್ಲಿ ಬಹುಸಂಖ್ಯಾತರ ಧರ್ಮದ ಆಚರಣೆಗಳು ಎಲ್ಲಾ ಕಡೆ ಹಾಸುಹೊಕ್ಕಾಗಿದ್ದಾವೆ. ನಾವು ಜಾತ್ಯತೀತ ಅಥವಾ ಸರ್ವಧರ್ಮ ಸಮಭಾವದ ದೇಶ ಆಗಿರುವಾಗ ಆಯುಧ ಪೂಜೆ, ಗಣೇಶ ಕೂರ್ಸೋದು, ಶುಕ್ರವಾರ ಲಕ್ಷ್ಮೀ ಪೂಜೆ ಮಾಡೋದು, ಸರಸ್ವತಿ ಪೂಜೆ ಮಾಡೋದು, ಆ ಶಮಿ ಪೂಜೆ ಮಾಡೋದು, ಮತ್ತೆ ಬಾಳೆ ಕಂಬ ಕಡಿಯೋದು, ಗುದ್ಲಿ ಪೂಜೆ ಮಾಡೋದು, ಇದೆಲ್ಲ ಒಂದು ಧರ್ಮದ ಆಚರಣೆಗಳು. ಇದನ್ನೆಲ್ಲ ಸರ್ಕಾರ ಒಂದು ಸೆಕ್ಯುಲರ್ ಪ್ರಜಾಪ್ರಭುತ್ವ ದೇಶದಲ್ಲಿ ಜನರಿಂದ ಆಯ್ಕೆಯಾಗಿರೋ, ಎಲ್ಲಾ ಜನರಿಂದ ಆಯ್ಕೆಯಾಗಿರೋ ಸರ್ಕಾರ ಇಂಥ ಆಚರಣೆಗಳನ್ನ ಮಾಡ್ಬೇಕಾ? ಇದ್ರ ಬಗ್ಗೆ ನನಗೆ ಪ್ರಶ್ನೆಗಳಿದೆ. ಜಂಬೂ ಸವಾರಿ ಒಂದು ಸಾಂಸ್ಕೃತಿಕ ಆಚರಣೆ, ಮೊಹರಮ್ಮಿನ ಹಾಡು ಸಾಂಸ್ಕೃತಿಕ ಆಚರಣೆ. ಸೊ ಆ ತರದ ಸಾಂಸ್ಕೃತಿಕ ಹಬ್ಬವಾಗಿ ಇಟ್ಕೊಳ್ಳೋದು ಬೇರೆ, ಇದ್ರೊಳಗೆ ಆ ಸಾಂಸ್ಕೃತಿಕ ಆಚರಣೆಗಳ ಆಚೆಗೆ ಧಾರ್ಮಿಕ ಆಚರಣೆಗಳು ಇದೆ. ಇದನ್ನ ಹೆಂಗೆ ನೋಡ್ಬೇಕು ಅನ್ನೋದೇ ನನಗೆ ಪ್ರಶ್ನೆ ಇದೆ, ಅದ್ರ ಬಗ್ಗೆನೇ ನನಗೆ ಪ್ರಶ್ನೆ ಇದೆ. ಇದನ್ನ ನಾಡ ಹಬ್ಬ ಅಂತ ಹೆಂಗ್ ಹೇಳ್ಬೋದು ಅಂತ. ಇರ್ಲಿ, ಆದ್ರೂ ಸಹ ನಾವ್ ಇದನ್ನ ನಾಡ ಹಬ್ಬ ಅಂತ ಹೇಳಿದ್ರಿಂದ ನಾಡ ಹಬ್ಬ ಅನ್ನೋದು ನಾಡವರೆಲ್ಲರ ಹಬ್ಬ, ನಾಡವರ್ಗಳ ಹಬ್ಬ ಅದು. ಅದ್ರಲ್ಲಿ ಸ್ತ್ರೀ ಪುರುಷರು, ಲಿಂಗತ್ವ ಅಲ್ಪಸಂಖ್ಯಾತರು, ಮಕ್ಕಳು, ಮುದುಕರು, ವಿಶೇಷ ಚೇತನರು, ಒಂಟಿ ಮಹಿಳೆಯರು, ವಿಧವೆಯರು, ಅನಾಥರು, ನಾಡವರು ಅಂದ್ರೆ ಎಲ್ಲರೂ ಬರ್ತಾರೆ. ನಾಡಲ್ಲೇನ್ ಬರೀ ಹಿಂದೂಗಳು ಕುಂಕುಮ ಇಟ್ಕೊಂಡಿರೋರು ಅವರಷ್ಟೇ ಬರಲ್ವಲ್ಲ, ನಾಡವರು ಅಂತಂದ್ರೆ karnataka ದಲ್ಲಿರೋ ಏಳುವರೆ ಕೋಟಿ ಜನಸಂಖ್ಯೆಯಲ್ಲಿ ಎಲ್ಲರೂ ಬರ್ತಾರೆ. ಇದು ಎಲ್ಲರಿಗೂ ಸೇರಿರೋ ಹಬ್ಬ. ಮತ್ತೆ ಸರ್ಕಾರ ಮಾಡ್ತಿರೋದು ಸಹ ಎಲ್ಲರಿಗೂ ಸೇರಿದ ರಾಜಸ್ವದಿಂದನೇ ಮಾಡ್ತಿರೋದೇ ಹೊರತು ಇದು ಯಾವ್ದೋ ಒಂದು ಸಮುದಾಯದವ್ರು ಕೊಟ್ಟಿರೋ ದುಡ್ಡಿಂದ ಏನ್ ಮಾಡ್ತಾ ಇರೋದಲ್ಲ. ಮತ್ತೆ ಇದನ್ನ ನೋಡಕ್ಕೂ ಸಹ ಪ್ರಪಂಚದ ಎಲ್ಲ ಕಡೆಯಿಂದ ಎಲ್ಲಾ ತರದ ಜನನೂ ಸಹ ಬರ್ತಾರೆ.
ಅಂದ್ರೆ ಅವರು ಅವ್ರಿಗೆ ಅವರಿಗಿರೋದು ನೀವು ನೋಡ್ಲಿಕ್ಕೆ ಬನ್ನಿ, ನೀವು ಕಾಣಿಕೆ ಹಾಕ್ಲಿಕ್ಕೆ ಬನ್ನಿ, ನೀವು ಎಂಜಾಯ್ ಮಾಡಿ.
ಹಾಗಾಗಿ ಈ
ಆದರೆ ಮೂಲ ನಮ್ಮ ದೇವತೆ ಅನ್ನುವಂಥ ವಿಷಯ ಬಂದಾಗ ನೀವು ನಮ್ಮ ಹತ್ರ ಬರಬೇಡಿ, ಅದು ನಮಗೆ ಸೀಮಿತವಾದದ್ದು.
ಹ್ಮ್ ಅದು ಸಂಪೂರ್ಣ ತಪ್ಪು. ಕನ್ನಡ ಮಾತಾಡಕ್ಕೆ ಬರದೇ ಇರೋಂಥವ್ರು, ಬೇರೆ ಉತ್ತರ ಭಾರತದಿಂದ ಬಂದಿರೋರು, ಹಿಂದಿ ಮಾತಾಡುವಂಥವ್ರು, ರಾಷ್ಟ್ರಪತಿ ಆಗಿದ್ದವರು ಎಲ್ಲ ಬಂದು ಉದ್ಘಾಟನೆ ಮಾಡ್ಲಿಲ್ವಾ ಮುಂಚೆ?
ಹ್ಮ್
ಅಥವಾ ಹಣೆಗೆ ಕುಂಕುಮ ಇಟ್ಕೊಂಡವ್ರಷ್ಟೇ ಉದ್ಘಾಟನೆ ಮಾಡ್ಬೇಕು ಅಂತಂದ್ರೆ ಎಷ್ಟು ಜನ ಪುರುಷರು ಉದ್ಘಾಟನೆ ಮಾಡಿದಾರಲ್ಲ, ಪುರುಷರೆಲ್ಲ ಏನು ಯತ್ನಾಳ್ ತರನೇ ತಿಳ್ಕ ಹಾಕೊಂಡಿದಾರಾ ಮೊದ್ಲು?
ಹ್ಮ್
ಇಲ್ಲ ತಾನೇ, ಪುರುಷರು ಕುಂಕುಮ ಇಟ್ಕೊಳ್ಳಲ್ಲ, ಅವರೆಲ್ಲ ಉದ್ಘಾಟನೆ ಮಾಡಿದಾರಲ್ಲ. ಇದೆಲ್ಲ ಸುಮ್ಮನೆ ವಿತಂಡವಾದಕ್ಕೆ ಅಂತ ಯಾವುದೋ ಒಂದನ್ನ ದೂರ ಇಡ್ಬೇಕು, ಮತ್ತೆ ಇದ್ರ ಬಗ್ಗೆನೇ ಒಂದು ವಿವಾದ ಹುಟ್ಟಾಕಿ ಜನ ಎಲ್ಲ ಇದ್ರನ್ನೇ ಬಡ್ಕೊಂಡಿರ್ಬೇಕಲ್ಲ. ನಿಜವಾದ ಸಮಸ್ಯೆ ಏನಿದೆಯೋ ಅದ್ರ ಬಗ್ಗೆ, ಅದು ಯಾವ್ದೋ ಒಂದು ಧರ್ಮದ ಇದ್ರಲ್ಲಿ ಅಲ್ಲೆಲ್ಲ ತಲೆಬುರುಡೆ ಸಿಗ್ತಿರೋದು ಏನೇನೋ ನಡೀತಿದೆಯಲ್ಲ ಅಂಥದ್ರ ಬಗ್ಗೆ ಜನರ ಗಮನ ಹೋಗ್ಬಾರ್ದು. ಇಂಥ ಬ್ಯಾಡ್ದಿದ್ದ ಅಮುಖ್ಯವಾಗಿರೋ ವಿಚಾರಗಳ ಬಗ್ಗೆ ಜನ ಗುದ್ದಾಡ್ತಾ ಇರ್ಬೇಕು ಅಂತ ಬೇಕಂತ ಅಂದ್ರೆ ಕೆರಳಿಸಕ್ಕೆ ಅಂತಾನೆ ಇಂಥದನ್ನ ಹಚ್ಚಾಕ್ತಾ ಇರ್ತಾರೆ. ಇದನ್ನ ಒಂದ್ ಲೆಕ್ಕಕ್ಕೆ ಉಪೇಕ್ಷೆ ಮಾಡ್ತಾ ಬರೋದೇ ಒಳ್ಳೇದು. ಆದ್ರೆ ನಾವು ಎಷ್ಟು ತೋರಿಸ್ಬೇಕೋ ಅಷ್ಟು ಪ್ರತಿಕ್ರಿಯೆನ ತೋರಿಸ್ಬೇಕು ಅಂತ ಅನ್ಸುತ್ತೆ. ಮತ್ತೆ ಹಾ
ಅಲ್ಲ, ಇದರ ಇದರಲ್ಲಿ ಹಿಡನ್ ಅಜೆಂಡಾ ಇಲ್ಲ ಅಂತ ಹೇಳ್ತೀರಿ ನೀವು. ಇದು ಅಂದ್ರೆ ನೀವು ಸ್ಪಷ್ಟವಾಗಿ ಓಪನ್ ಆಗಿರುವಂತಹ ಅಜೆಂಡಾ ಇದು, ಅದನ್ನು ನಾವು ಸಾರಿಸ್ತಾ ಇದ್ದಾರೆ.
ಹೌದು.
ಬಟ್ ಇದರಿಂದ ಯಾರು ಅಂದ್ರೆ ಈಗ ನೋಡಿ, ಇವರಿಗೆ ಯತ್ನಾಳಿಗಾಗಲಿ, bjp ಗಾಗಲಿ ಅಥವಾ ಸಂಘ ಪರಿವಾರ ಅವರ ಜೊತೆಯಲ್ಲಿ ಶೂದ್ರರು ಇದ್ದಾರೆ, ಅಸ್ಪೃಶ್ಯರು ಇದ್ದಾರೆ, ದಲಿತರು ಇದ್ದಾರೆ.
ಹ್ಮ್
ಆ ಮತ್ತೆ ಚುನಾವಣೆ ಬಂದಾಗ ನಾವೇ ನಾವೆಲ್ಲ ಒಂದು ನಾವೆಲ್ಲ ಹಿಂದೂ ಎನ್ನುವಂತ ಒಂದು ಸ್ಲೋಗನ್ ಕೂಡ ಹೊರಗೆ ಬರ್ತದೆ. ಸೊ ಇಂತಹ ಮನಸ್ಥಿತಿ ಅಂದ್ರೆ ವೋಟ್ ಬೇಕಾಗ ಬೇಕಾಗುವಾಗ ಎಲ್ಲರೂ ಬೇಕು, ಮತ್ತೆ ಅದು ಧಾರ್ಮಿಕ ವಿಷಯ ಬಂದಾಗ ನೀವು ಬೇಡ ಅನ್ನುವಂಥ ಮನಸ್ಥಿತಿಯ ಬಗ್ಗೆ ಏನು ಹೇಳ್ತೀರಿ? ಅದು ಅದನ್ನು ಶೂದ್ರರು ಅಥವಾ ದಲಿತರು ಯಾವ ರೀತಿ ತಗೊಳ್ಬೇಕು ಅಂತ ಹೇಳ್ತೀರಿ ನೀವು?
ಇದು ನಿಜವಾಗಿ ಆ ಸಮುದಾಯಗಳನ್ನ ಎಚ್ಚ ಎಚ್ಚರಗೊಳಿಸ್ಬೇಕು. ಯಾರ್ಯಾರು ಇವಾಗ ಯತ್ನಾಳ್ ಜೊತೆ ಇದಾರಲ್ಲ, ಶೂದ್ರಾತಿ ಶೂದ್ರ ಸಮುದಾಯಗಳು ಮತ್ತು ಅಲ್ಪಸಂಖ್ಯಾತ ಸಮುದಾಯಗಳು ಯಾರು ಈ ಮೂಲಭೂತವಾದಿಗಳ ಜೊತೆಗಿದಾರಲ್ಲ, ಅವ್ರನ್ನ ಏನ್ ಇವ್ರು ಈ ತರ ಮಾತಾಡ್ತಿದಾರಲ್ಲ ಅಂತ ಅವರೆಲ್ಲ ಜಾಗೃತಗೊಳ್ಬೇಕು. ಕೊನೆಗೂ ಇವ್ರ ಅಜೆಂಡಾ ಏನಿದೆ ಅನ್ನೋದನ್ನ ಇದನ್ನ ಅವ್ರ ವಿರೋಧಿಗಳು ಹೇಳ ಅರ್ಥ ಮಾಡ್ಕೊಳ್ಬೇಕಾಗಿಲ್ಲ, ಅವರೇ ಇದನ್ನ ಒಂದು ಸಣ್ಣ ಅನಾಲಿಸಿಸ್ ಮಾಡಿ ಅರ್ಥ ಮಾಡ್ಕೊಳ್ಬೋದು. ಈಗ ಯಾವುದೇ ಒಂದು ದುಷ್ಟ ವ್ಯವಸ್ಥೆ, ಅದು ಹಿಟ್ಲರ್ ಇರ್ಲಿ ಯಾವುದೇ ಇರ್ಲಿ, ತನ್ನ ಅವಸಾನದ ಬೀಜಗಳನ್ನ ತಾನೇ ಒಳಗಡೆ ಇಟ್ಕೊಂಡಿರುತ್ತೆ, ಆಯ್ತಾ? ಇಲ್ಲೂ ಅಷ್ಟೇ ಈ ಅಸಮಾನ ಮತ್ತು ಈ ಕೇಡನ್ನ ಬಯಸುವ ವ್ಯವಸ್ಥೆ ಇದೆಯಲ್ಲ, ಇದು ತನ್ನ ಅವಸಾನವನ್ನ ತಾನೇ ಅದರ ಬೀಜನ ತನ್ನೊಳಗೆ ತಾನು ಇಟ್ಕೊಳ್ಳೋದು ಹಿಂಗೇನೆ. ಇವ್ರು ಮಾತಾಡ್ತಾ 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 ಕೊನೆಗೆ ಯಾರು ನಾವೆಲ್ಲ ಒಂದೊಂದಿರ್ತಾರೋ ಅವ್ರಿಗೆಲ್ಲ ಗೊತ್ತಾಗ್ತಾ ಹೋಗುತ್ತೆ, ಓಹೋ ನಾವೆಲ್ಲ ಇರೋದು ಇಲ್ಲಿ ಬರೀ ಗುದ್ದಾಡಕ್ಕೆ ಬಡದಾಡಕ್ಕೆ, ಆಯ್ತಾ, ತ್ರಿಶೂಲ ಕತ್ತಿ ಇದು ಪಿಸ್ತೂಲು ತಗೊಂಡು ಹೊಡೆದಾಟಕ್ಕೆ ಕೊನೆಗೆ ಜೈಲಿಗೆ ಹೋಗಕ್ ಮಾತ್ರ ನಾವೆಲ್ಲ ಇರೋದು, ಉಳಿದವರೆಲ್ಲ ಆರಾಮಿರ್ತಾರೆ ಅನ್ನೋದು ಆ ಸಮುದಾಯಗಳಿಗೆ ಗೊತ್ತಾಗುತ್ತೆ. ಹಾಗಾಗಿ ನಾವು ನೀವು ಅಥವಾ ಜನರ ಪರವಾಗಿ ಯೋಚನೆ ಮಾಡಿರೋಂಥವ್ರು ಇದರಲ್ಲಿ ಅವ್ರದ್ದು ಹಿಡನ್ ಅಜೆಂಡಾ ಇಲ್ಲ, ಮತ್ತು ಅವ್ರ ಮಾತಿನಿಂದ ಅವ್ರ ಜೊತೆಗೆ ಇರುವ ಸಮುದಾಯಗಳಿಗೆ ಇವ್ರ ನಿಜವಾದ ಬಣ್ಣ ಏನು ಅಂತ ಗೊತ್ತಾಗೋ ಹಾಗೆ ನಾವು ನೋಡಿದ್ರೆ ಆಯ್ತಷ್ಟೇ. ಇವ್ರು ಇದೇ ತರ ಮಾತಾಡ್ತಾರೆ, ಒಂದಾದ್ಮೇಲೆ ಒಂದು ಹಿಂಗೆ ಮಾತಾಡ್ತಾನೆ ಹೋಗ್ತಾರಲ್ಲ, ಲಂಗಿಲ್ಲ ಲಗಾಮಿಲ್ಲ. ಮತ್ ಮನ್ಸೊಳಗೆ ಒಂದು ಸಮಾನ ಯೋಚನೆಗಳು ಇಲ್ದಿರುವಾಗ ಅವ್ರ ಮಾತುಗಳು ಇದೇ ರೀತಿಲೇ ಬರ್ತವೆ, ಇದೇ ದಿಕ್ಕಲ್ಲೇ ಬರ್ತಾ ಹೋಗ್ತವೆ ಮುಂದೆ, ಆಯ್ತಾ? ಹಂಗಿರುವಾಗ ಇದರಿಂದ ಇವ್ರದ ಈ ತರದ ಮಾತುಗಳಿಂದ ಅವರ ಜೊತೆಗಿರೋರಿಗೆ, ದಲಿತ ಶೂದ್ರಾತಿ ಶೂದ್ರ ಸಮುದಾಯಗಳಿಗೆ, ಅಲ್ಪಸಂಖ್ಯಾತರು ಕೆಲವರು ಅವ್ರ ಜೊತೆಗಿದ್ದಾರೆ ಅವಕಾಶವಾದಿಗಳಾಗಿ, ಅವರಿಗೆಲ್ಲ ಇವಾಗ ಬೆಳಗಾಗ್ಬೇಕು, ಓಹೋ ಇವ್ರದ್ದು ನಿಜವಾದ ಬಣ್ಣ ಇದು, ನಾವ್ ಇವ್ರ ಜೊತೆ ಎಲ್ಲಿ ನಿಲ್ಬೇಕು, ಎಷ್ಟು ನಿಲ್ಬೇಕು ಅಂತ ಈಗ ಅವರಿಗೆಲ್ಲ ಅರ್ಥ ಆಗ್ಬೇಕು.
ಅಲ್ಲ, ನಿಮಗೆ ಅನಿಸ್ತದ ಅಲ್ಲಂದ್ರೆ ಇದು ಮೊದಲ ಬಾರಿ ಏನಲ್ಲ, ಇದಕ್ಕಿಂತ ಮೊದಲು ಹಲವು ಬಾರಿ ಇಂಥ ಹೇಳಿಕೆಗಳು ಬಂದಿದ್ದಾವೆ.
ಹಾಗಾಗಿ
ಶೂದ್ರರನ್ನು ದಲಿತರನ್ನು ಅಂದ್ರೆ ಅವಕಾಶ ಕೊಡುವ ಸಂದರ್ಭದಲ್ಲಿ ಅವರನ್ನ ಅವಕಾಶ ನಿರಾಕರಿಸುವ ಸಂದರ್ಭಗಳು ಬಂದಿದ್ದಾವೆ. ಮತ್ತು ನೀವು ಎಲ್ಲಿದ್ದೀ, ನಿಮ್ಮ ಸ್ಥಾನಮಾನ ಏನು ಎನ್ನುವುದನ್ನು ತೋರಿಸ ಪದೇ ಪದೇ ತೋರಿಸ್ತಾರೆ. ಆದರೂ ಕೂಡ ಅವರ ಜೊತೆಯಲ್ಲಿ ಇವರು ಇದ್ದಾರೆ ಎನ್ನುವುದನ್ನ ನಿರಾಕರಿಸಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಸೊ ಇನ್ ಇವತ್ತಿನ ಇಂಥ ಹೇಳಿಕೆಗಳಿಂದ ಅಂದ್ರೆ ಇದು ಅವರ ಜಾಗೃತಿ ಮೂಡ್ತದೆ ಅಂತ ನಿಮ್ಗೆ ಅನಿಸ್ತದ?
ಸಂಪೂರ್ಣ ಇಲ್ಲ, ಜಾಗೃತಿ ಒಂದೇ ಇದರಿಂದ ಮೂಡಲ್ಲ. ಈಗ ಅವರ ವಿರೋಧಿಗಳು ಯಾರಿದಾರೋ ಅವರು ನೋಡಿ ಮುಂಚೆಯಿಂದ ಇದೇ ತರದ ಅನ್ಯಾಯ ಮಾಡ್ತಾ ಬಂದಿದ್ದಾರೆ, ಸಾವಿರಾರು ವರ್ಷದಿಂದ ಮಾಡ್ತಾ ಬಂದಿದ್ದಾರೆ ಅಂತ. ಅದು ಜ್ಯೋತಿಬಾ ಫುಲೆ ಇರ್ಬೋದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಇರ್ಬೋದು, ಅವರೆಲ್ಲ ಹೆಂಗ್ ಹೇಳ್ತಾ ಹೇಳ್ತಾ ಬಂದ್ರು, ಇದು ಅದ್ರ ಅದು ಒಂದ್ ಕಡೆಯಿಂದ ಬರುತ್ತೆ, ಯಾವ್ದ್ ನ್ಯಾಯ ಯಾವ್ದು ಅನ್ಯಾಯ ಅನ್ನೋದು. ಇನ್ನೊಂದು ಅಲ್ಲಿಂದನೇ ಬರುತ್ತೆ, ಅವರೇ ನೇರವಾಗಿ ಈಗ ಒಪ್ಕೊಂಡಂಗಾಯ್ತಲ್ಲ ದಲಿತರು ಇಲ್ಲಿಗೆ ಬರಬಾರ್ದು ಅನ್ನೋದನ್ನ. ದೇವಾಲಯ ಪ್ರವೇಶ ಹೋರಾಟ ಅದೆಲ್ಲ ನಡೆದು ನೂರಾರು ವರ್ಷಗಳ ಹಿಂದಿಂದ ಅದ್ ನಡೀತಾ ಇದ್ರು ಇವತ್ತಿಗೂ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಲಿ ದಲಿತರು ಬರಕ್ ಬಿಡಲ್ಲ, ನಾನು ನಾನು ಅದಕ್ಕೆ ಕ್ಷಮೆನೂ ಕೇಳಲ್ಲ ಅಂತ ಹೇಳ್ತಾರೆ ಅಂತಂದ್ರೆ ಏನ್ ಹೇಳುದು? ಇವ್ರು ಈ ಸಂವಿಧಾನ ಎಷ್ಟು ಒಪ್ಕೊಂಡಿದ್ದಾರೆ ಮತ್ತೆ ಈ ಪ್ರಜಾಪ್ರಭುತ್ವ ದೇಶದಲ್ಲಿ ನಾಯಕರಾಗ್ಲಿಕ್ಕೆ ಇವ್ರ ಅರ್ಹತೆ ಏನು ಅಂತ ಇವ್ರು ಹೇಳ್ದಂಗಾಯ್ತು.
ಅದು ಇಂದಲ್ಲ ನಾಳೆ ಒಂದು ಉನ್ಮಾದದಲ್ಲಿ ಒಂದು ಅವಕಾಶಕ್ಕೋಸ್ಕರ ಒಂದಷ್ಟು ಜನ ಬೆಂಬಲಿಗರು ಇರ್ಬೋದು, ಆದ್ರೆ ಅವರಿಗೆ ಇಂದಲ್ಲ ನಾಳೆ ಬೆಳಗಾಗೇ ಆಗುತ್ತೆ. ಮತ್ತೆ ಇದನ್ನ ಈ ದಿಕ್ಕಲ್ಲಿ ನಾವು ತಗೊಂಡು ಹೋಗ್ಬೇಕು. ಅವ್ರು ಯಾರು ಅನ್ನೋದನ್ನ ಜನರಿಗೆ ಗೊತ್ತಾಯ್ತಲ್ಲ, ಅದನ್ನ ತೋರ್ಸೋ ದಿಕ್ಕಲ್ಲಿ ನಾವು ಚರ್ಚೆ ಮುಂದುವರ್ಸ್ಬೇಕು. ಬಿಟ್ರೆ ಇವ್ರು ಇವಾಗೇನೋ ಒಂದ್ ಕ್ಷಮೆ ಕೇಳಿದ ಕೂಡಲೇ ಎಲ್ಲ ಸರಿಯಾಗ್ಬಿಡುತ್ತಾ ಲೋಹಾನಿ ಅವರೇ? ಇಲ್ಲ ತಾನೆ. ಒಂದ್ ಕ್ಷಮೆ ಕೇಳಿ ಹೌದು ನಾನು ಹಂಗೆ ಹೇಳ್ಬಾರ್ದು
ಇಲ್ಲ ಅಲ್ಲ, ಈಗ ಈಗ ಒಂದು ಒಂದು ಆಗ್ರಹ ಬರ್ತಾ ಇದೆ, ಅವರ ವಿರುದ್ಧ ಪ್ರತಿಭಟಿಸಬೇಕು, ಅವರ ವಿರುದ್ಧ ಅವರನ್ನ ಕ್ಷಮೆ ಕೇಳಿಸುವಂತೆ ಆಗ್ರಹಿಸಬೇಕು, ಅವರು ಕ್ಷಮೆ ಕೇಳಲೇಬೇಕು ಅನ್ನುವಂತ ಒಂದು ಬೇಡಿಕೆಗಳು ಬರ್ತಾ ಇದೆ. ಇಂತಹ ಬೇಡಿಕೆ ಇಡುವವರಿಗೆ ನೀವೇನು ಹೇಳ್ತೀರಿ?
ಕ್ಷಮೆ ಕೇಳಲಿ, ಅದು ಅಟ್ಲೀಸ್ಟ್ ಅಂದ್ರೆ ನಾನು ಮಾಡಿರೋದು ತಪ್ಪು, ಇನ್ ಮುಂದೆ ಮಾತಾಡುವಾಗ ಎಚ್ಚರದಿಂದ ಮಾತಾಡ್ಬೇಕು ಅಂತ ಆ ವ್ಯಕ್ತಿಗೊಂದು ಪ್ರಜ್ಞೆ ಬರ್ಬೋದು. ಅದು ಇಂಥ ಮಾತುಗಳಿಂದಲೇ ಅವ್ರು ಯಾರು ಅನ್ನೋದು ಅವ್ರ ಸುತ್ತಮುತ್ತ ಇರೋರಿಗೆ ಗೊತ್ತಾಗೋದು. ಅವರ ವಿರೋಧಿಗಳಿಗೆ ಅವ್ರು ಏನು ಅಂತ ಗೊತ್ತಾಗಿದೆ, ಗೊತ್ತಿರುತ್ತೆ.
ಅಂದ್ರೆ ನೀವು ಹೇಳ್ತಾ ಇರೋದು ಇವರಿಗೆ ಹಾಗೆ ಬಿಡಬೇಕು, ಅವರು ಹೇಳಬೇಕಾದನ್ನ ಹೇಳಿ ಹೇಳಿ ಜನರಿಗೆ ಜಾಗೃತಿ ಮೂಡ್ಲಿ ಅಂತ ಹೇಳ್ತಾ ಇರೋದು ನೀವು.
ಆದ್ರೂ ಹಾಗೆ ಬಿಡ್ಬೇಕಂತಲ್ಲ, ಅಂದ್ರೆ ಇದನ್ನೇ ನಾವು ತುಂಬಾ ಮುಂದುವರ್ಸ್ಕೊಂಡು ಹೋಗಕ್ ಆಗಲ್ಲ ಅಂತ ನಾ ಹೇಳೋದು.
ಹ್ಮ್
ಇವ್ರು ದಿನ ಒಂದೊಂದು ಈ ತರ ಸ್ಟೇಟ್ಮೆಂಟ್ ಕೊಡ್ತಾ ಇರ್ತಾರೆ, ಇವ್ರು ವಾರಕ್ಕೊಂದೊಂದು ಸ್ಟೇಟ್ಮೆಂಟ್ ಕೊಡ್ತಾ ಇರ್ತಾರೆ.
ಓಕೆ. ಹ್ಮ್ ಹ್ಮ್
ಅದ್ ಏನಾಗಿದೆ ಅಂತಂದ್ರೆ ಕೊಡ್ಬೇಕಾಗಿರೋ ಅಥವಾ ಇನ್ಯಾವುದೋ ಒಂದು ಒಳ್ಳೇದಕ್ಕೆ ಒಳಿತಿಗೆ ಕೊಡ್ಬೇಕಾಗಿರೋ ಗಮನ ಎಲ್ಲ ಇವ್ರು ಈ ಕಡೆನೇ ಸೆಳೆದು ಬರೀ ಇದರಲ್ಲೇ ಮುಳುಗೋಗಿರ್ಬೇಕು ನಾವು, ಆ ತರ ಮಾಡ್ತಾರೆ.
ಹ್ಮ್ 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 ಓಕೆ ಓಕೆ.
ಎಸ್, ಬಾನು ಮುಷ್ತಾಕ್ ಅವರೇ ಹೇಳಿದ್ರಲ್ಲ, ಅವರಿಗೆ ನಾನು ಬಾನು ಮುಷ್ತಾಕ್ ಅವರ ಅಭಿನಂದನಾ ಸಮಾರಂಭಕ್ಕೆ ಹೋದವಾಗ ಅವ್ರು ಹೇಳ್ತಾ ಇದ್ರು, ಯಾರೋ ಫೋನ್ ಮಾಡಿ ನಾನು ಬೆಟ್ಟದ ಮೇಲಿದ್ದೀನಿ, ನಿಮ್ಗೆ ಬಹುಮಾನ ಬರ್ಬೇಕು ಅಂತ ಹರಕೆ ಹೊತ್ಕೊಂಡಿದ್ದೀನಿ, ನಿಮ್ ತಾಯಿ ತಂದೆ ಹೆಸರು ಹೇಳಿ, ಅಲ್ಲಿ ಪೂಜೆ ಮಾಡಿಸ್ತಾ ಇದ್ದೀನಿ, ತಾಯಿ ತಂದೆ ಹೆಸರು ಹೇಳಿ ಅಂತ ಯಾರೋ ಹಿಂದೂ ಒಬ್ರು ಫೋನ್ ಮಾಡಿದ್ರಂತೆ ಅವರಿಗೆ.
ಹ್ಮ್ ಹ್ಮ್
ಅಯ್ಯೋ ಆ ದೇವರಿಗೆ ನಮ್ಮ ಹೆಸರಲ್ಲೆಲ್ಲ ಮಾಡ್ಸಕ್ಕಾಗುತ್ತಾ, ನಮ್ ನಕ್ಷತ್ರ ಎಲ್ಲ ಏನು ಇಲ್ವಲ್ಲ ಅಂದ್ರೆ, ಅಯ್ಯೋ ನಕ್ಷತ್ರ ಎಲ್ಲ ಏನು ಬೇಡ, ತಾಯಿ ತಂದೆ ಹೆಸರು ಹೇಳಿ ಇಂಥವ್ರ ಮಗಳು ಅಂತ ಹೇಳಿದ್ರೆ ಸಾಕಂತೆ ನೀವ್ ಹೇಳಿ.
ಹ್ಮ್
ನೋಡಿ, ಇಂಥ ಒಳ್ಳೊಳ್ಳೆದು ನಡೀತಾ ಇರುತ್ತೆ ನಮ್ಮ ಮಧ್ಯ.
ಹ್ಮ್ ಹ್ಮ್
ಬರೀ ಬೆಂಕಿ ಹಚ್ಚೋರು ಅಷ್ಟೇ ಇಲ್ಲ, ದೀಪ ಹಚ್ಚಿಡೋರು ತುಂಬಾ ಜನ ಇದ್ದಾರೆ.
ಹ್ಮ್
ಆದ್ರೆ ಈ ಬೆಂಕಿ ಹಚ್ಚಿರೋರ ಉನ್ಮಾದ ಮತ್ತು ಅಬ್ಬರದ ಮಾತುಗಳಿಗೆ ನಾವು ಅತತ್ತನೇ ಅದ್ರ ಕಡೆನೆ ಫುಲ್ ಗಮನ ಕೊಡೋಂಗ ಆಗ್ಬಿಡುತ್ತೆ.
ಹ್ಮ್
ಅದನ್ನ ನಾ ಹೇಳ್ತಿರೋದು ಅಷ್ಟೇನೆ.
ಓಕೆ.
ಅಂದ್ರೆ ಯತ್ನಾಳ್ ಹೇಳ್ತಾ ಇರ್ಬೇಕು ಅಂತ ಅಲ್ಲ, ಯತ್ನಾಳ್ ಹೇಳಿದ್ದು ಖಂಡಿತವಾಗಿ ತಪ್ಪು, ಮತ್ತ ಅದನ್ನ ವಿರೋಧಿಸ್ಬೇಕು ನಾವು, ಮತ್ತ ಅದನ್ನ ಅವ್ರ ಅದನ್ನ ನುಂಗಕ್ಕೆ ಬಿಡಬಾರ್ದು, ಅಂದ್ರೆ ಅದನ್ನ ಹಂಗೆ ಇಟ್ಕೊಳಕ್ ಬಿಡಬಾರ್ದು.
ಹ್ಮ್ ಹ್ಮ್ ಹ್ಮ್
ಅವ್ರ ಅದನ್ನ ಕ್ಷಮೆ ಕೇಳೋಂಗ ಅದನ್ನ ದಲಿತ ಸಂಘಟನೆಗಳಿರ್ಲಿ, ಉಳಿದ ಎಲ್ಲಾ ಮಾನವ ಪರ ಸಂಘಟನೆಗಳಿರ್ಲಿ ಮಾಡ್ತಾ ಇದ್ದಾರೆ, ಮೀಡಿಯಾಗಳು ಮಾಡ್ತಾರೆ. ಆದ್ರೆ ಅಷ್ಟಕ್ಕೆ ನಿಲ್ಬಾರ್ದು. ಅದರಿಂದ ಅವ್ರ ಸುತ್ತಮುತ್ತ ಇರೋರಿಗೂ ಅವ್ರು ಏನು ಅಂತಾನೂ ಗೊತ್ತಾಗುತ್ತೆ, ಮತ್ತೆ ಬೇರೆ ವಿಚಾರಗಳ ಕಡೆಗೂ ನಾವು ಗಮನ ಕೊಡ್ಬೇಕು. ಬರೀ ಇದಷ್ಟೇ ನಡೀತಾ ಇಲ್ಲ ಅಲ್ಲಿ. ಈಗ ಎಷ್ಟು ಜನ ಬಾನುನ ಅಪೋಸ್ ಮಾಡ್ತಿದಾರೋ ಅಷ್ಟೇ ಜನ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಓಕೆ ಓಕೆ
ಇಲ್ಲ ಅವರಿಗೆಲ್ಲ ಹಕ್ಕುಗಳಿದೆ ಅಂತನೂ ಅಷ್ಟೇ ಜನ ಹೇಳ್ತಾ ಇದ್ದಾರೆ ಅಲ್ವಾ?
ಓಕೆ.
ಆದ್ರೆ ಹೆಚ್ಚೆಚ್ಚು ಮೀಡಿಯಾದಲ್ಲಿ ಬರ್ತಿರೋದು ಏನು, ಈ ತರದ ಹೇಳಿಕೆಗಳೇ ಜಾಸ್ತಿ ಬರ್ತವೆ ಬಿಟ್ರೆ, ಈಗ ಸುಪ್ರೀಂ ಕೋರ್ಟ್ ಮೊನ್ನೆ ಹೇಳಲಿಲ್ವಾ, ಎಲ್ಲ ನೆಗೆಟ್ ಮಾಡ್ತಲ್ಲ, ಎಲ್ಲ ಕೇಸ್ಗಳನ್ನ ಒಂದೇ ಸಲ ವಜಾ ಮಾಡ್ತಲ್ಲ, ಅದೊಂದು ಎಷ್ಟು ಒಳ್ಳೆ ಬೆಳವಣಿಗೆ ಅದು.
ಹ್ಮ್ ಹ್ಮ್ ಹ್ಮ್
ಸೊ ಅಂತ ವಿಚಾರಗಳನ್ನ ನಾವು ಹೆಚ್ಚೆಚ್ಚು ಪ್ರಚಾರ ಮಾಡಬೇಕು ಅಂತ ನನಗನ್ಸುತ್ತೆ. ಇಲ್ಲಿದ್ರೆ ಯೂತ್ ಬರೀ ಇದನ್ನೇ ನೋಡ್ತಾ ಇರ್ತಾರೆ, ಅವ್ರಿಗೆ ಅದು ಗೊತ್ತೇ ಆಗಿರಲ್ಲ.
ಓಕೆ.
ಇದು ನನ್ನ ಒಟ್ಟು ಮಾತಿನ ಅಭಿಪ್ರಾಯ ಅಷ್ಟೇ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.